ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷಾ ತಯಾರಿಯ ದೃಷ್ಟಿಯಿಂದ ನಾವು ಇವತ್ತಿನ ವಿಡಿಯೋದಲ್ಲಿ ಐದು ಬೇರೆ ಬೇರೆ ಜಿಲ್ಲೆಗಳ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಅವಲೋಕನ ಮಾಡೋಣ. ಖಂಡಿತ ಈ ಪ್ರಶ್ನೆ ಪತ್ರಿಕೆಗಳು ನಮ್ಮ ಪರೀಕ್ಷಾ ತಯಾರಿಯಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಪ್ರಶ್ನೆ ಪತ್ರಿಕೆಗಳ ಸರಿಯಾದ ಅಧ್ಯಯನ ಉತ್ತೀರ್ಣರಾಗುವುದಕ್ಕೆ ಮತ್ತು ಒಳ್ಳೆಯ ಅಂಕಗಳನ್ನು ಗಳಿಸುವುದಕ್ಕೆ ಮತ್ತು ಪರೀಕ್ಷೆಯ ಬಗ್ಗೆ ಒಂದು ಕ್ಲಿಯರ್ ಆದಂತಹ ಐಡಿಯಾ ಬರೋದಕ್ಕೆ ಸಾಧ್ಯತೆ ಗಟ್ಟಿಗೊಳಿಸ್ತಾ ಹೋಗುತ್ತೆ. ನಾವೀಗ ಗಮನಿಸ್ತಾ ಇದ್ದೀವಿ ಉತ್ತರ ಕನ್ನಡ ಜಿಲ್ಲೆಯ ಪ್ರಿಪರೇಟರಿಯ ಒಂದು ಪ್ರಶ್ನೆ ಪತ್ರಿಕೆ. ಈ ಪ್ರಶ್ನೆ ಪತ್ರಿಕೆಯ ಭಾಗ ಎಗೆ ಬರ್ತೀನಿ. ಭಾಗ ಎಗೆ ಬರುವ ಪೂರ್ವದಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಈ ನಾಲ್ಕನೆಯ ಅಂಶ, ಭಾಗ ಎ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಪರಿಗಣಿಸಲಾಗುವುದು. ಹಾಗಾಗಿ ಭಾಗ ಎನಲ್ಲಿ ಉತ್ತರಿಸುವಾಗ ನಾವು ಎರಡು ಮೂರು ಸಲ ಉತ್ತರಗಳನ್ನು ಬರೆದ್ರೆ ಮೊದಲು ಯಾವ ಉತ್ತರವನ್ನು ಬರೆಯುತ್ತಾರೋ ಅದನ್ನೇ ಪರಿಗಣಿಸ್ತಾರೆ. ಹಾಗೆ ಈ ಅಂಶದ ಕುರಿತು ನಮ್ಮ ಪೂರ್ಣ ಗಮನ ಇರಲೇಬೇಕು. ಮೊದಲನೆಯ ಪ್ರಶ್ನೆ ಎ ಭಾಗದಲ್ಲಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ. ಪ್ಲೀನಿಯ ಪ್ರಸಿದ್ಧ ಗ್ರಂಥ ಯಾವುದು ಅಂತ ಮೊದಲನೆಯ ಬಹು ಆಯ್ಕೆಯ ಪ್ರಶ್ನೆ. Geography, the Periplus of the Erythraean Sea, Natural Historia, Poverty and Un British Rule in India, ಈ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತು ಪ್ಲೀನಿಯ ಪ್ರಸಿದ್ಧ ಕೃತಿ ಯಾವುದು ಅಂತ ಕೇಳಿದರೆ ಅದು ನ್ಯಾಚುರಲ್ ಹಿಸ್ಟೋರಿಯಾ ಏನಿದೆ ಅದು ಪ್ಲೀನಿಯ ಪ್ರಸಿದ್ಧವಾದಂತಹ ಗ್ರಂಥ. ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಬಹಳ ಯೋಚಿಸಿ ಉತ್ತರಿಸಬೇಕಾದಂತಹ ಒಂದು ಪ್ರಶ್ನೆ ಇದು. ಆರ್ಯ ಎಂದರೆ ಕೃಷಿಯನ್ನು ಅವಲಂಬಿಸಿದ ವ್ಯಕ್ತಿ, ಕ್ಷೇತ್ರವೆಂದರೆ ಉಳುಮೆ ಭೂಮಿ, ವೇದವೆಂದರೆ ಜ್ಞಾನ ಹಾಗೂ ಆರ್ಯರ ಮುಖ್ಯ ಉದ್ಯೋಗ. ಇಲ್ಲಿ ಇರುವಂತಹ ಮತ್ತೊಂದು ಆಪ್ಷನ್ ಅನ್ನು ನಾವು ಗಮನಿಸ್ತಾ ಇದ್ದೀವಿ. ನಾಲ್ಕನೆಯ ಒಂದು ಆಯ್ಕೆಯ ಕಡೆಗೆ ಬರೋಣ. ಪಶುಪಾಲನೆ ಆರ್ಯರ ಮುಖ್ಯ ಉದ್ಯೋಗ ಅಂತ. ಇದರಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಆರ್ಯ ಎಂದರೆ ಕೃಷಿಯನ್ನು ಅವಲಂಬಿಸಿದ ವ್ಯಕ್ತಿ, ಸರಿಯಾಗಿದೆ. ಆರ್ಯ ಎಂದರೆ ಕುಲೀನ, ಒಡೆಯ, ಕೃಷಿಯನ್ನು ಅವಲಂಬಿಸಿದ ವ್ಯಕ್ತಿ ಅಂತ ಇದೆ, ಅರ್ಥ ಇದೆ. ಕ್ಷೇತ್ರವೆಂದರೆ ಉಳುಮೆ ಭೂಮಿ, ಇದು ಸರಿ ಇದೆ. ವೇದವೆಂದರೆ ಜ್ಞಾನ, ಇದು ಕೂಡ ಸರಿ ಇದೆ. ಪಶುಪಾಲನೆ ಆರ್ಯರ ಮುಖ್ಯ ಉದ್ಯೋಗ. ವಾಸ್ತವಿಕವಾಗಿ ಪಶುಪಾಲನೆ ಕೂಡ ಆರ್ಯರ ಒಂದು ಉದ್ಯೋಗವೇ, ಆದರೆ ಅಲ್ಲಿ ಪ್ರಮುಖ ಎಂಬ ಒಂದು ಶಬ್ದವನ್ನು ಇಟ್ಟಿದ್ದಾರೆ. ಹಾಗೆ ನಮ್ಮ ಪಠ್ಯಪುಸ್ತಕದ ಪ್ರಕಾರ ಕೃಷಿ ಇವರ ಪ್ರಧಾನ ಉದ್ಯೋಗ, ಕೃಷಿಯ ನಂತರದ ಪ್ರಮುಖ ಉದ್ಯೋಗ ಪಶುಪಾಲನೆ. ಹಾಗೆ ಇಲ್ಲಿ ತಪ್ಪಾಗಿರುವಂತಹ ಹೇಳಿಕೆ ಯಾವುದು ಅಂತ ಕೇಳಿದರೆ ಪಶುಪಾಲನೆ ಆರ್ಯರ ಮುಖ್ಯ ಉದ್ಯೋಗ ಅನ್ನೋದು ತಪ್ಪಾಗಿರುವಂತಹ ಒಂದು ಹೇಳಿಕೆ. ಮುಂದಿನ ಪ್ರಶ್ನೆ, ಶಿವಾಜಿಯ ಅಷ್ಟಪ್ರಧಾನರಲ್ಲಿ ಸುಮಂತ ಎಂದರೆ ಯಾರು ಅಂತ ಕೇಳಿದ್ದಾರೆ. ಪಾಠದ ಐದು ಅಂಕದ ಒಂದು ಪ್ರಶ್ನೆಯನ್ನು ಆಧಾರವಾಗಿಟ್ಟುಕೊಂಡು ಕೇಳಿದ ಪ್ರಶ್ನೆ.
ಶಿವಾಜಿಯ ಅಷ್ಟಪ್ರಧಾನರಲ್ಲಿ ಸುಮಂತ ವಿದೇಶಾಂಗ ವ್ಯವಹಾರಗಳ ಮಂತ್ರಿ, ಹಣಕಾಸು ಮಂತ್ರಿ, ಪ್ರಧಾನಮಂತ್ರಿ ಹಾಗೂ ಇತಿಹಾಸಕಾರ ಎಂಬಂತಹ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಆಯ್ಕೆಗಳನ್ನು ನೋಡ್ತಾ ಬಂದರೆ ಸುಮಂತ ಪ್ರಧಾನಮಂತ್ರಿ ಪೇಶ್ವೆ, ಪೇಶ್ವೆಯನ್ನು ಪ್ರಧಾನಮಂತ್ರಿ ಅಂತ ಅವನ ಹುದ್ದೆಯನ್ನು ನೋಡ್ತೀವಿ. ಆಮೇಲೆ ಅಮಾತ್ಯ ಅಂದರೆ ಹಣಕಾಸು ಮಂತ್ರಿ, ಆ ನಂತರದಲ್ಲಿ ಮಂತ್ರಿ ಎಂದರೆ ಇತಿಹಾಸಕಾರ, ಸುಮಂತ ಎಂದರೆ ವಿದೇಶಾಂಗ ವ್ಯವಹಾರಗಳ ಮಂತ್ರಿ. ಅಲ್ಲಿಗೆ ಶಿವಾಜಿಯ ಅಷ್ಟಪ್ರಧಾನರಲ್ಲಿ ಸುಮಂತ ಅಂದರೆ ಯಾರು ಅಂತ ಕೇಳಿದರೆ ಅದು ವಿದೇಶಾಂಗ ವ್ಯವಹಾರಗಳ ಮಂತ್ರಿ. ಮುಂದಿನ ಒಂದು ಪ್ರಶ್ನೆಗೆ ಬರ್ತೀವಿ. ವ್ಯಕ್ತಿ ಮತ್ತು ಜನ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಸರಿಯಾದ ಜೋಡಣೆಯನ್ನು ಗುರುತಿಸಿ. ಇಲ್ಲಿ ಗಮನಿಸಬೇಕು, ವ್ಯಕ್ತಿ ಮತ್ತು ಜನ್ಮಸ್ಥಳ ಇದನ್ನು ಆಧರಿಸಿಕೊಂಡು ನಾವು ಸರಿಯಾದಂತಹ ಒಂದು ಜೋಡಣೆಯನ್ನು ಗುರುತಿಸಬೇಕು. ರಮಾನಂದರು ಶ್ರೀ ಪೆರಂಬದೂರು, ಮಧ್ವಾಚಾರ್ಯರು ಪಾಜಕ, ಬಸವೇಶ್ವರರು ಕಲ್ಯಾಣ, ರಾಮಾನುಜಾಚಾರ್ಯರು ಪ್ರಯಾಗ ಅಂತ ಇದೆ. ರಮಾನಂದರು ಪ್ರಯಾಗದಲ್ಲಿ ಜನಿಸ್ತಾರೆ, ಮಧ್ವಾಚಾರ್ಯರು ಪಾಜಕದಲ್ಲಿ ಜನಿಸ್ತಾರೆ, ಬಸವೇಶ್ವರರು ಬಾಗೇವಾಡಿಯಲ್ಲಿ ಜನಿಸ್ತಾರೆ, ರಾಮಾನುಜಾಚಾರ್ಯರು ಪೆರಂಬದೂರಿನಲ್ಲಿ ಜನಿಸ್ತಾರೆ. ಹಾಗೆ ಸರಿಯಾದಂತಹ ಜೋಡಣೆ ಯಾವುದು ಅಂತ ಕೇಳಿದರೆ ಅದು ಮಧ್ವಾಚಾರ್ಯರು ಪಾಜಕ ಅನ್ನುವುದು ಸರಿಯಾದಂತಹ ಜೋಡಣೆ. ಭಾರತದಲ್ಲಿ ಡಚ್ಚರ ರಾಜಧಾನಿ ಯಾವುದು ಅನ್ನುವಂತಹ ಒಂದು ಮುಂದಿನ ಬಹು ಆಯ್ಕೆಯ ಪ್ರಶ್ನೆಗೆ ಕಡೆಗೆ ಬಂದರೆ ಮಚಲಿಪಟ್ಟಣ, ಪುಲಿಕಾಟ್, ಕಾಸಿಂ ಬಜಾರ್, ನಾಗಪಟ್ಟಣ ಇವೆಲ್ಲವೂ ಡಚ್ಚರ ವ್ಯಾಪಾರ ಕೇಂದ್ರಗಳೇ. ಆದರೆ ಅವರ ವ್ಯಾಪಾರ ಕೇಂದ್ರಗಳ ರಾಜಧಾನಿ ಯಾವುದು ಅಂತ ಕೇಳಿರೋದ್ರಿಂದ ಪುಲಿಕಾಟ್ ಅನ್ನೋದು ಸರಿಯಾದಂತಹ ಉತ್ತರ. ಇನ್ನು ಭಾಗ ಎದಲ್ಲಿ ನಾವು ಮುಂದಿನ ಒಂದು ಪ್ರಶ್ನೆಗಳ ಕಡೆಗೆ ಬರೋಣ. ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ನಾವು ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಬೇಕು. ಫಜಲ್ ಅಲಿ ಕುಲಪತಿ, ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ಶ್ರದ್ಧಾನಂದ, ರಾಜ ತೋದರಮಲ್ಲ, ಅಶ್ವಘೋಷ ಎಂಬ ನಾಲ್ ಆರು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ದರು? ಆಯ್ಕೆಗಳನ್ನು ನೋಡ್ತಾ ಬಂದರೆ ವೇದಗಳ ಕಾಲದಲ್ಲಿ ಕುಟುಂಬದ ಯಜಮಾನ ಯಾರಾಗಿದ್ದರು ಅಂದರೆ ಕುಲಪತಿ. ಕಾನಿಷ್ಕ ಬೌದ್ಧ ಧರ್ಮ ಸ್ವೀಕರಿಸಲು ಪ್ರಭಾವ ಬೀರಿದವರು ಯಾರು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂತಹ ಉತ್ತರ ಅಶ್ವಘೋಷ. ಕಾನಿಷ್ಕನು ಅಕ್ಬರನ ಕಾಲದ ಪ್ರಸಿದ್ಧ ಕಂದಾಯ ಮಂತ್ರಿ ಯಾರು ಅಂತ ಕೇಳಿದರೆ ಅದಕ್ಕೆ ಉತ್ತರ ರಾಜ ತೋದರಮಲ್ಲ ಸರಿಯಾದಂತಹ ಉತ್ತರ ಆಗತ್ತೆ. ವೇದಗಳಿಗೆ ಹಿಂತಿರುಗಿ ಎಂಬ ಕರೆಯನ್ನು ಕೊಟ್ಟವರು ಇಲ್ಲಿ ಸ್ವಾಮಿ ದಯಾನಂದ ಸರಸ್ವತಿ, ಸ್ವಾಮಿ ಶುದ್ಧಾನಂದ. ನಿಮ್ಮನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಕೊಟ್ಟಿರುವಂತಹ ಎರಡು ಆಯ್ಕೆಗಳು. ಸ್ವಾಮಿ ದಯಾನಂದ ಸರಸ್ವತಿಯವರು ವೇದಗಳಿಗೆ ಹಿಂತಿರುಗಿ ಎಂಬಂತಹ ಘೋಷಣೆಯನ್ನು ಕೊಟ್ಟವರು. ರಾಜ್ಯ ಪುನರ್ವಿಂಗಡಣಾ ಸಮಿತಿಯ ಚೇರ್ಮನ್ ಆಗಿದ್ದವರು ಯಾರು ಅಂತ ಕೇಳಿದರೆ ಅದು ಫಜಲ್ ಅಲಿ. ಮುಂದಿನ ಒಂದು ಪ್ರಶ್ನೆಗಳ ಕಡೆಗೆ ನಾವು ನೇರವಾಗಿ ಬರುವುದಾದರೆ ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಆರು ಆಪ್ಷನ್ಗಳನ್ನು ಕೊಟ್ಟಿರೋದ್ರಿಂದ ಸ್ವಲ್ಪ ಹುಷಾರಾಗಿ ನಾವು ಕಾರ್ಯಪ್ರವೃತ್ತರಾಗಬೇಕು. ಮಹಾವೀರ, ಸಮುದ್ರಗುಪ್ತ, ಮಹಮ್ಮದ್ ಗವಾನ್, ಕುಮಾರ್ ಸಿಂಗ್, ರಾಜಾರಾಮ್ ಮೋಹನ್ ರಾಯ್ ಎಂಬ ಐದು ಅಂಶಗಳಿಗೆ ಹೊಂದಿಸಬೇಕು. ನಾವು ಮದರಸವನ್ನು ಫಸ್ಟ್ ಹೊಂದಿಸಬೇಕು ಅಂತ ನೋಡಿದ್ರೆ ಇಲ್ಲಿ ಮಹಮ್ಮದ್ ಗವಾನ್ ಏನಿದ್ದಾನೆ ಇವನು ಮದರಸದೊಂದಿಗೆ ನಮಗೆ ಜೋಡಣೆಯಾಗ್ತಾನೆ ಅಂತ ನೋಡ್ತೀವಿ, ಮದರಸವನ್ನು ಕಟ್ಟಿಸ್ತಾನೆ.
ಇನ್ನು ಜಗದೀಶ್ಪುರ, ಜಗದೀಶ್ಪುರದಲ್ಲಿ ಕುಂವರ್ ಸಿಂಗ್ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದ ಅಂತ ನೋಡ್ತೀವಿ. ಇನ್ನು ಕೇವಲಿನ್, ಕೇವಲಿನ್ ಅಂದರೆ ಯಾರು ಅಂತಂದರೆ ಮಹಾವೀರ. ಕೈವಲ್ಯ ಜ್ಞಾನವನ್ನು ಪಡೆದು ಕೇವಲಿನ್ ಅಂತ ಅನಿಸ್ಕೊಂಡವನು ಮಹಾವೀರ. ಬ್ರಹ್ಮ ಸಮಾಜ, ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸ್ತಾರೆ. ಹಾಗೆ ಬ್ರಹ್ಮ ಸಮಾಜ ರಾಜಾರಾಮ್ ಮೋಹನ್ ರಾಯ್. ಇನ್ನು ಉಳಿದದ್ದು ಇಲ್ಲಿ ಬ್ರಹ್ಮ ಸಮಾಜ, ವೇದಾಂತ ಸಮಾಜ, ಕನ್ಫ್ಯೂಸ್ ಮಾಡ್ಕೋಬೇಡಿ. ವೇದಾಂತ ಸಮಾಜವನ್ನು ಸ್ವಾಮಿ ವಿವೇಕಾನಂದರವರು ಆರಂಭಿಸ್ತಾರೆ, ವೇದಾಂತ ಕಾಲೇಜನ್ನು ಬ್ರಹ್ಮ ರಾಜಾರಾಮ್ ಮೋಹನ್ ರಾಯ್ ಅವರು ಆರಂಭಿಸ್ತಾರೆ. ಇನ್ನು ಸಮುದ್ರಗುಪ್ತ, ಅಶ್ವಮೇಧ ಪರಾಕ್ರಮ ಅಂತ ಹೆಸರುವಾಸಿಯಾಗಿದ್ದವನು ಸಮುದ್ರಗುಪ್ತ. ಈ ಥರ ನಾವು ಹೊಂದಿಸಿ ಬರಿ ಬರಿಬೇಕಾಗತ್ತೆ. ಇದು ಕೂಡ ಎನ ಒಂದು ಪ್ರಶ್ನೆ, ಮೊದಲು ಬರೆದದ್ದನ್ನೇ ಪರಿಗಣಿಸ್ತಾರೆ. ಹಾಗೆ ಬರೆಯುವಾಗ ನಾವು ಹುಷಾರಾಗಿ ಬರೀಬೇಕು. ಎರಡು ಮೂರು ಕಡೆ ಬರೆದ್ರೆ ಮೊದಲು ಯಾವ್ದು ಬರೆದಿರ್ತೀರೋ ಅದೇ ಫೈನಲ್ ಆಗಿರ್ತದೆ. ಇನ್ನು ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಿಂಧು ನಾಗರಿಕತೆಯ ಹಡಗುಕಟ್ಟೆ ಲೋಥಾಲ್ನಲ್ಲಿ ಪತ್ತೆಯಾಗಿದೆ. ಮೌರ್ಯ ಸಂತತಿಯ ಶ್ರೇಷ್ಠ ದೊರೆ ಅಶೋಕ. ಅನೇಕ ಸಲ ಮೌರ್ಯ ಸಂತತಿಯ ಸ್ಥಾಪಕನನ್ನು ಬರೆದು ಬಿಡ್ತೀವಿ, ಚಂದ್ರಗುಪ್ತ ಮೌರ್ಯ ಅಂತ. ಶ್ರೇಷ್ಠ ದೊರೆ ಅಶೋಕ. ಜಗದ್ಗುರು ಬಾದಶಹ ಅಂತ ಇಬ್ರಾಹಿಂ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನು ಕರಿತೀವಿ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದಂತಹ ಗವರ್ನರ್ ಯಾರು ಅಂತಂದ್ರೆ ಆತ ಲಾರ್ಡ್ ವೆಲ್ಲೆಸ್ಲಿ. ಪೂನಾ ಒಪ್ಪಂದ ಯಾವಾಗ ಸಹಿ ಹಾಕಲ್ಪಟ್ಟಿತು ಅಂತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪೂನಾ ಒಪ್ಪಂದ ಸಹಿ ಹಾಕಲ್ಪಡುತ್ತೆ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ನಡುವೆ. ಈಗ ಭಾಗ ಬಿಯ ಪ್ರಶ್ನೆಗಳು ಇಲ್ಲಿ ಆ ಇದಿಲ್ಲ, ಏನು ಹೇಳಿ ಮೊದಲು ಬರೆದಂಥದ್ದನ್ನೇ ಪರಿಗಣಿಸ್ತೀವಿ ಅನ್ನೋದಿಲ್ಲ. ಹಾಗೆ ತೀರಾ ಡೌಟ್ ಇದ್ರೆ ನೀವು ಒಂದು ಚಾನ್ಸ್ ತಗೋಬಹುದು, ಎರಡು ಉತ್ತರಗಳನ್ನು ಬರಿಬಹುದು. ಆದರೆ ಅದು ಹಾಗೆ ಮಾಡದೇ ಇರೋದೇ ಒಳ್ಳೆಯದು. ಸರಿಯಾದಂತಹ ಉತ್ತರ ಗೊತ್ತಿದ್ರೆ ಅದನ್ನೇ ಬರೀರಿ. ತೀರಾ ಡೌಟ್ ಇದ್ದರೆ ಕೊನೆಯಲ್ಲಿ ಎಲ್ಲೋ ಒಂದು ಕಡೆ ಅಟೆಂಪ್ಟ್ ಮಾಡಬಹುದೇನೋ. ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಿ. ಎಂಟು ಪ್ರಶ್ನೆ ಅಂತಿದ್ರೂ ಹತ್ತು ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನ ಪಡಿ. ನಿಯೋಲಿಥಿಕ್ ಪದದ ಅರ್ಥ, ನಿಯೋ ಎಂದರೆ ನ್ಯೂ, ಲಿಥಿಕ್ ಎಂದರೆ ಶಿಲೆ, ನಿಯೋಲಿಥಿಕ್ ಅಂದರೆ ಹೊಸ ಶಿಲಾಯುಗ. ಹರಪ್ಪ ಮೊಹೆಂಜೊದಾರಗಳನ್ನ ಕಂಡುಹಿಡಿದವರು ದಯಾರಾಮ್ ಸಹಾನಿ ಮತ್ತು ಡಾಕ್ಟರ್ ಆರ್ ಡಿ ಬ್ಯಾನರ್ಜಿ ಅವರು. ಕಾಳಿದಾಸನ ಎರಡು ಕೃತಿಗಳು ಮೇಘದೂತ, ರಘುವಂಶ, ಕುಮಾರ ಸಂಭವ, ಶಾಕುಂತಲ. ಅಮೋಘವರ್ಷನ ಎರಡು ಬಿರುದುಗಳು ನೃಪತುಂಗ, ವೀರನಾರಾಯಣ, ರಟ್ಟಮಾರ್ತಾಂಡ, ಶ್ರೀವಲ್ಲಭ. ಹೊಯ್ಸಳರ ಎರಡು ಪ್ರಸಿದ್ಧ ದೇವಾಲಯಗಳು ಬೇಲೂರಿನ ಚನ್ನಕೇಶವ, ಹಳೆಬೀಡಿನ ಹೊಯ್ಸಳೇಶ್ವರ, ಸೋಮನಾಥಪುರದ ಕೇಶವ ದೇವಾಲಯ. ಮೊಘಲ್ ಕಾಲದ ಇಬ್ಬರು ಸಂಗೀತಗಾರರು ತಾನ್ಸೇನ್ ಇದ್ದಾನೆ, ರಾಮದಾಸ್ ಇದ್ದಾರೆ, ಸೂರ್ದಾಸ್ ಅವರಿದ್ದಾರೆ, ಬಿರ್ಜು ಬಾವರಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಹರಿಹರ ಮತ್ತು ಬುಕ್ಕರಾಯ. ಪ್ರಮುಖ ಸೂಫಿ ಪಂಥಗಳು ಚಿಸ್ತಿ ಮತ್ತು ಸುಹರ್ವರ್ದಿ. ಪ್ಲಾಸಿ ಕದನ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತೆ. ಜಾರಿಗೆ ತಂದಂತಹ ಎರಡು ಭೂಕಂದಾಯ ಪದ್ಧತಿಗಳು ರೈತವಾರಿ ಇದೆ, ಮಹಲ್ವಾರಿ ಇದೆ, ಖಾಯಂ ಜಮೀನ್ದಾರಿ ಪದ್ಧತಿ ಇದೆ. ಇನ್ನು ಐದಂಕದ ಪ್ರಶ್ನೆಗಳನ್ನು ಯಾವ್ಯಾವುದನ್ನು ಕೇಳಿದ್ದಾರೆ ಭಾಗ ಸಿ ಅಲ್ಲಿ ಅಂತ ನೋಡಿದ್ರೆ, ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸಿ ಮೊದಲನೇ ಪಾಠದ ಪ್ರಶ್ನೆ. ಮೊದಲನೇ ಪಾಠದ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತಿಟ್ಕೊಳ್ಳಿ. ಚೋಳರ ಗ್ರಾಮಾಡಳಿತ ನಾಲ್ಕನೇ ಅಧ್ಯಾಯದ ಆರನೆಯ ಉಪಘಟಕದ ಪ್ರಶ್ನೆ. ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಯನ್ನು ತಿಳಿಸಿ ಆರನೇ ಅಧ್ಯಾಯದ ಪ್ರಶ್ನೆ. ಭಾರತೀಯ ರಾಷ್ಟ್ರೀಯ ಬೆಳವಣಿಗೆ ಕಾರಣ ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳು ಯಾವ್ಯಾವುದು? ಇದು ಏಳು ಪಾಯಿಂಟ್ ಆರು. ಈ ನಾಲ್ಕು ಪಾಠಗಳ ಈ ಐದು ಈ ನಾಲ್ಕು ಪಾಠಗಳ ಎಲ್ಲ ಪ್ರಶ್ನೆಗಳನ್ನು ಚೆನ್ನಾಗಿ ಕಲ್ತಿಟ್ಕೊಳ್ಳೋದು ನಮ್ಮ ಸ್ಕೋರಿಂಗ್ ದೃಷ್ಟಿಯಿಂದ ಮತ್ತು ಪರೀಕ್ಷಾ ತಯಾರಿಯಿಂದ ಬಹಳ ಒಳ್ಳೆಯದು. ಈ ಎಲ್ಲ ಪಾಠಗಳ ಪ್ರಶ್ನೆಗಳು ಮೊದಲನೇ ಪಾಠದಲ್ಲಿ ಐದಿದೆ, ನಾಲ್ಕು ಪಾಯಿಂಟ್ ಆರಲ್ಲಿ ಎರಡಿದೆ, ಆರನೇ ಅಧ್ಯಾಯದಲ್ಲಿ ಐದು ಪ್ರಶ್ನೆ ಇದೆ. ಭಾರತೀಯ ರಾಷ್ಟ್ರೀಯ ಬೆಳವಣಿಗೆ ಕಾರಣವಾದ ಪ್ರಮುಖ ಅಂಶಗಳು ಅಲ್ಲಿ ಮೂರು ಪ್ರಶ್ನೆ ಇದೆ. ಇವೆಲ್ಲವನ್ನು ಕಲ್ತ್ಕೊಂಡ್ರೆ ನಾವು ಖಂಡಿತ ಎರಡು ಪ್ರಶ್ನೆಗಳನ್ನು ಉತ್ತರಿಸಬಹುದು. ಭಾಗ ಡಿಯಲ್ಲಿ ಬುದ್ಧನ ಜೀವನ ಮತ್ತು ಬೋಧನೆ, ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಪರಿಣಾಮ, ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಆಧುನಿಕ ಮೈಸೂರು ನಿರ್ಮಾತೃ ಅಂತ ಯಾಕೆ ಕರಿತೀವಿ. ಈ ನಾಲ್ಕು ಪ್ರಶ್ನೆಗಳು ಬಹಳ ಪ್ರಮುಖವಾದದ್ದು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ. ವಿಜಯನಗರ ಕಾಲದ ಆ ವಿಜಯನಗರ ಸಾಮ್ರಾಜ್ಯ ಎರಡು ಪ್ರಶ್ನೆ ಇದೆ, ಎರಡನ್ನೂ ಚೆನ್ನಾಗಿ ಕಲ್ತಿಟ್ಕೊಳ್ಳಿ. ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಮತ್ತು ಕೃಷ್ಣದೇವರಾಯನ ಸಾಧನೆ. ಆನಂತರದಲ್ಲಿ ಬುದ್ಧನ ಜೀವನ, ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಸರ್ ಎಂ ವಿಶ್ವೇಶ್ವರಯ್ಯ. ಇವೆರಡು ಆಧುನಿಕ ಯುಗಕ್ಕೆ ಕೇಳಿದಂತಹ ಎರಡು ಪ್ರಶ್ನೆಗಳು. ಇನ್ನು ಕಾಲಾನುಕ್ರಮದಲ್ಲಿ ಕೇಳಿದಂತಹ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಬಂದರೆ ವಿಕ್ರಮಶಕೆ, ನವಮೈಸೂರು ರಾಜ್ಯದ ಉದಯ, ಕಳಿಂಗ ಯುದ್ಧ, ವುಡ್ ವರದಿ ಇದನ್ನು ನೋಡ್ತಾ ಬಂದಾಗ ನಮಗೆ ಮೊದಲು ಬರೋದು ಯಾವುದಪ್ಪ ಅಂತ ಕೇಳಿದ್ರೆ ಕಳಿಂಗ ಯುದ್ಧ ಫಸ್ಟ್ ಬರ್ತದೆ. ಆಮೇಲೆ ಕಳಿಂಗ ಯುದ್ಧದ ನಂತರ ವಿಕ್ರಮಶಕೆ ಸಾವಿರದ ಎಪ್ಪತ್ತಾರರಲ್ಲಿ ಆರನೇ ವಿಕ್ರಮಾದಿತ್ಯ ಸ್ಥಾಪನೆ ಮಾಡ್ತಾನೆ. ಆಮೇಲೆ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ವುಡ್ ವರದಿ ಬರ್ತದೆ. ಹಾಗೂ ಕೊನೆಯಲ್ಲಿ ಸಾವಿರದ ಒಂಬೈನೂರ ಐವ ಐವತ್ತಾರರಲ್ಲಿ ನವ ಮೈಸೂರು ರಾಜ್ಯದ ಉದಯ ಆಗತ್ತೆ. ಆಮೇಲೆ ಮ್ಯಾಪ್ ಕ್ವಶನ್ನು, ಮ್ಯಾಪ್ ಕ್ವಶನಲ್ಲಿ ಎಲ್ಲ ಇಪ್ಪತ್ತನ್ನು ಕಲ್ತಿಟ್ಕೊಂಬಿಡಿ, ಯಾವ ರಗಳೆ ಇಲ್ಲ. ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿ, ಆವಾಗ ಮ್ಯಾಪ್ ಕ್ವಶನ್ ಈಸಿ ಆಗುತ್ತೆ. ಎಂಟು ಸ್ಥಳಗಳು, ಎಂಟು ಸ್ಥಳಗಳನ್ನು ಗುರುತಿಸಿ ಎಂಟು ಸ್ಥಳಗಳ ಬಗ್ಗೆ ವಿವರಣೆಯನ್ನು ಬರೀರಿ. ಆಗ ಯಾವುದೋ ಒಂದು ತಪ್ಪು ಹೋದರೂ ಕೂಡ ಇನ್ನೊಂದರಲ್ಲಿ ನಮಗೆ ಸರಿ ಆಗುತ್ತೆ. ಇನ್ನು ಭಾಗ ಕೊನೆಯಲ್ಲಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ನುವಲ್ಲಿ ಇಮ್ಮಡಿ ಪುಲಿಕೇಶಿಯ ಸಾಧನೆಯನ್ನು ವಿವರಿಸಿ ಹಾಗೂ ಮಹಮ್ಮದ್ ಬಿನ್ ತೊಗಲಕನ ಆಡಳಿತಾತ್ಮಕ ಪ್ರಯೋಗವನ್ನು ವಿವರಿಸಿ. ಈ ಪಾಠದಲ್ಲಿ ಬರುವ ಪ್ರಶ್ನೆಗಳ ಕಡೆಗೆ ಗಮನ ಕೊಡಿ. ಮಹಮ್ಮದ್ ಬಿನ್ ತೊಗಲಕನ ಜೊತೆಗೆ ಅಲಾವುದ್ದೀನ್ ಖಿಲ್ಜಿ ಮತ್ತು ದೆಹಲಿ ಸುಲ್ತಾನರ ಕೊಡುಗೆಗಳನ್ನು ಕೂಡ ಅಧ್ಯಯನ ಮಾಡಿ. ಇದು ಉತ್ತರ ಕನ್ನಡ ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆ ಅಂತ ನಾವು ಗಮನಿಸ್ತೀವಿ. ಈಗ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಇಲ್ಲಿ ಜಿಲ್ಲೆಯನ್ನು ನಾವಿಲ್ಲಿ ಮೆನ್ಷನ್ ಮಾಡಿಲ್ಲ ಅಲ್ಲಿ, ಹಾಗೆ ಅದರ ಬಗ್ಗೆ ಜಿಲ್ಲೆ ಯಾವುದೇ ಇರಲಿ ಆ ಪ್ರಶ್ನೆಗಳ ಕಡೆಗೆ ಗಮನ ಕೊಡೋಣ. ಭಾಗ ಎಯಲ್ಲಿ ಏನಿದೆ, ಪ್ರಾಚೀನ ಕರ್ನಾಟಕದ ವಿಸ್ತಾರವನ್ನು ತಿಳಿಸುವ ಕೃತಿ ಅಂತ ಇದೆ. ಇಲ್ಲಿ ಮೇರೆ ಬದಲಿಗೆ ವಿಸ್ತಾರ ಎಂಬ ಶಬ್ದವನ್ನು ಬಳಸಿದ್ದಾರೆ. ಹಾಗೆ ಯಾವುದೇ ಕನ್ಫ್ಯೂಸ್ ಆಗುವಂತಹ ಅವಶ್ಯಕತೆ ಏನಿಲ್ಲ. ಕವಿರಾಜ ಮಾರ್ಗ ಏನಿದೆ ಇದು ಪ್ರಾಚೀನ ಕರ್ನಾಟಕದ ಮೇರೆಯನ್ನು ತಿಳಿಸುವಂತಹ, ವಿಸ್ತಾರವನ್ನು ತಿಳಿಸುವಂತಹ ಕೃತಿ. ಬಾದಾಮಿ ಚಾಲುಕ್ಯರ ಲಾಂಛನ ಯಾವುದು ಅಂತ ಕೇಳಿದ್ದಾರೆ. ಬಾದಾಮಿ ಚಾಲುಕ್ಯರ ಲಾಂಛನ ವರಾಹ ಅಂತ ನೋಡ್ತೀವಿ. ಮೊದಲ ಪಾಣಿಪತ್ ಕದನ ಯಾವಾಗ ನಡೀತು? ಸಾವಿರದ ಐದುನೂರ ಇಪ್ಪತ್ತಾರರಲ್ಲಿ ಮೊದಲ ಪಾಣಿಪತ್ ಕದನ ನಡೆಯುತ್ತೆ. ಮಧ್ವಾಚಾರ್ಯರ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ಮಧ್ವ ಎರಡಕ್ಷರ, ಸಿದ್ಧಾಂತ ಕೂಡ ಎರಡಕ್ಷರ, ದ್ವೈತ ಸಿದ್ಧಾಂತ. ಹೇಳಿಕೆ ಯಾವುದು ತಪ್ಪಾಗಿದೆ ಅಂತ ಕೇಳಿದ್ದಾರೆ. ಬ್ರಿಟಿಷರು ಭಾರತದಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದರು. ಮೊದಲ ಕರ್ನಾಟಕ ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಮುಕ್ತಾಯಗೊಂಡಿತು. ಪೋರ್ಚುಗೀಸರು ಬಿಜಾಪುರದ ಆದಿಲ್ ಶಾಹಿಗಳಿಂದ ಗೋವಾವನ್ನು ವಶಪಡಿಸಿಕೊಂಡರು. ಡಚ್ಚರು ಸಾಮಾನ್ಯ ಶಕ ಸಾವಿರದ ಆರುನೂರ ಎರಡರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯನ್ನು ಸ್ಥಾಪಿಸಿದರು. ಇದರಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ಮೊದಲ ಕರ್ನಾಟಕ ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಮುಕ್ತಾಯಗೊಂಡಿತು. ಮೊದಲ ಕರ್ನಾಟಕ ಯುದ್ಧ ಏಕ್ಸಲಾ ಚಾಪೆಲ್ ಒಪ್ಪಂದದೊಂದಿಗೆ ಮುಕ್ತಾಯ ಆಗುತ್ತೆ. ಅಲ್ಲಿಗೆ ಬಹಳ ಒಂದು ಪರಿಣಾಮಕಾರಿಯಾದಂತಹ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಕೊಟ್ಟಿರುವಂತಹ ಉತ್ತರಗಳಲ್ಲಿ ಸರಿಯಾದನ್ನು ಆಯ್ಕೆ ಮಾಡಿ ಬರೀಬೇಕು. ಮೊಹೆಂಜೊದಾರೋ ಪದದ ಅರ್ಥವೇನು ಅಂತ ಕೇಳಿದರೆ ಮಡಿದವರ ದಿಬ್ಬ. ಅರ್ಥಶಾಸ್ತ್ರ ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ ಕೌಟಿಲ್ಯ ಅರ್ಥಶಾಸ್ತ್ರವನ್ನು ಬರೀತಾರೆ. ಡ್ಯಾಶ್ ಬೀದರಿನಲ್ಲಿರುವ ಮದರಸಾವನ್ನು ನಿರ್ಮಿಸಿದರು ಮಹಮ್ಮದ್ ಗವಾನ್ ನಿರ್ಮಿಸ್ತಾರೆ. ಭಾರತೀಯ ಪುನರುಜ್ಜೀವನದ ಪಿತಾಮಹ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರಿತೀವಿ. ರಾಜ್ಯ ಪುನರ್ವಿಂಗಡಣಾ ಸಮಿತಿಯ ಚೇರ್ಮನ್ ಯಾರಾಗಿದ್ದರು ಅಂತ ಕೇಳಿದರೆ ಫಜಲ್ ಅಲಿ. ಕೆಂಪೇಗೌಡ ಅನ್ನೋದು ಇಲ್ಲಿ ಎಕ್ಸ್ಟ್ರಾ ಆಗಿರುವಂತಹ ಒಂದು ಆಪ್ಷನ್ ಅಂತ ನೋಡ್ತೀವಿ. ಇನ್ನು ಹೊಂದಿಸಿ ಬರೆಯಿರಿ ಪ್ರಶ್ನೆಯ ಕಡೆಗೆ ಬಂದರೆ ಏನೇನು ಕೇಳಿದ್ದಾರೆ ನೋಡೋಣ. ಒಂದನೇ ಪರಾಂತಕ, ಹುಯೆನ್ ಸ್ಯಾಂಗ್, ಅಲ್ಬೆರುನಿ, ಗುರುನಾನಕ್, ದಾದಾಬಾಯಿ ನವರೋಜಿ. ಒಂದನೇ ಪರಾಂತಕನಿಗೆ ಯಾವ್ದು ಹೊಂದಿಕೆ ಆಗುತ್ತೆ ಅಂದರೆ ಉತ್ತರ ಮೇರೂರು ಶಾಸನ. ಹುಯೆನ್ ಸ್ಯಾಂಗನಿಗೆ ಯಾವ್ದು ಹೊಂದಿಕೆ ಆಗುತ್ತೆ? ಸಿಯುಕಿ. ಅಲ್ಬೆರುನಿಗೆ ಯಾವ್ದು ಹೊಂದಿಕೆ ಆಗುತ್ತೆ? ಕಿತಾಬುಲ್ ಹಿಂದ್. ಗುರುನಾನಕರಿಗೆ ಸಿಖ್ ಧರ್ಮದ ಸ್ಥಾಪಕ, ದಾದಾಬಾಯಿ ನವರೋಜಿ ಭಾರತದ ವೃದ್ಧ ಪಿತಾಮಹ. ಇಲ್ಲಿ ಅನೇಕ ಕೃತಿಗಳನ್ನು ಕೇಳಿದ್ದಾರೆ, ಹಾಗಾಗಿ ಕೃತಿಗಳ ಕಡೆಗೆ ಸಿಯುಕಿ, ಗೋಕೋಕಿ, ಕಿತಾಬುಲ್ ಹಿಂದ್, ಗೋಕೋಕಿ ಪಾಹಿಯಾನನ ಕೃತಿ, ಇದನ್ನು ನಾವು ನೆನಪಿಟ್ಕೋಬೇಕು. ಇನ್ನು ಭಾಗ ಎದಲ್ಲಿ ಒಂದು ಅಂಕದ ಪ್ರಶ್ನೆಗಳ ಕಡೆಗೆ ಗಮನ ಕೊಟ್ಟರೆ ಕನ್ನಡದ ಮೊದಲ ಶಾಸನ ಯಾವುದು ಅನ್ನೋ ಪ್ರಶ್ನೆ ಇದೆ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ. ಶಿವಪ್ಪನಾಯಕನ ಶಿಸ್ತು ಅಂದರೆ ಅವನ ಕಂದಾಯ ಸುಧಾರಣೆ. ಸೂಪಿ ಇದು ಸಾಫ್ ಎಂಬ ಪದದಿಂದ ಬಂದಿದೆ. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಹಾಸನದು ಅಂತ ವುಡ್ ವರದಿ ಕರಿತೀವಿ. ಆಲೂರು ವೆಂಕಟರಾಯರ ಪ್ರಸಿದ್ಧ ಕೃತಿ ಯಾವುದು ಅಂತ ಕೇಳಿದರೆ ಕರ್ನಾಟಕ ಗತವೈಭವ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಬಂದರೆ ಎರಡು ಅಂಕದ್ದು ಪ್ಯಾಲಿಯೋಲಿಥಿಕ್ ಅಂತಂದರೆ ಸಾಮಾನ್ಯ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದೀವಿ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದೀವಿ. ಎರಡನೇ ಪಾಠದಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ ಎರಡು ಅಂಕಕ್ಕೆ. ಅಲ್ಲಿರೋದೇ ಕೆಲವೇ ಪ್ರಶ್ನೆಗಳು, ಎಲ್ಲವನ್ನ ಚೆನ್ನಾಗಿ ಕಲ್ತಿಟ್ಕೊಳ್ಳೋದು ಒಳ್ಳೆಯದು. ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಪ್ಯಾಲಿಯೋಲಿಥಿಕ್ ಎಂದರೆ ಹಳೆ ಶಿಲಾಯುಗ. ವೇದಗಳ ಕಾಲದಲ್ಲಿ ರಾಜನಿಗೆ ಸಹಾಯ ಮಾಡುತ್ತಿದ್ದ ರಾಜಕೀಯ ಸಂಸ್ಥೆಗಳು ಸಭಾ ಮತ್ತೆ ಸಮಿತಿ. ಶಾತವಾಹನರ ಎರಡು ವಾಸ್ತುಶಿಲ್ಪ ಕೇಂದ್ರಗಳು ಕಾರ್ಲೆಯಲ್ಲಿದೆ, ಕನ್ಹೇರಿಯಲ್ಲಿದೆ, ನಾಸಿಕ್ದಲ್ಲಿದೆ. ಕೈಲಾಸನಾಥ ದೇವಾಲಯ ನಿರ್ಮಿಸಿದವನು ಒಂದನೇ ಕೃಷ್ಣ ಎಲ್ಲೋರ. ಎರಡನೇ ಪಾಣಿಪತ್ ಕದನ ಯಾರ್ಯಾರ ನಡುವೆ ನಡೆಯಿತು? ಅಕ್ಬರ್ ಮತ್ತು ಹೇಮು. ಶಿವಾಜಿಯ ಮೇಲೆ ಪ್ರಭಾವ ಬೀರಿದಂಥ ವ್ಯಕ್ತಿಗಳು ಜಿಜಾಬಾಯಿ, ದಾದಾಜಿ ಕೊಂಡದೇವ, ಸಮರ್ಥ ರಾಮದಾಸ, ಸಂತ ತುಕಾರಾಮ್ ಇವರೆಲ್ಲ. ಶಂಕರಾಚಾರ್ಯರು ಸ್ಥಾಪಿಸಿದ ಎರಡು ಪ್ರಮುಖ ಮಠಗಳು, ಅದರಲ್ಲಿ ನಾಲ್ಕು ಮಠಗಳಲ್ಲಿ ಅದರ ಎರಡನ್ನ ಬರೀಬೇಕು. ಬದರಿಯಲ್ಲಿ ಜ್ಯೋತಿರ್ಮಠ, ಶೃಂಗೇರಿಯಲ್ಲಿ ಶಾರದಾ ಮಠ, ಪುರಿಯಲ್ಲಿ ಗೋವರ್ಧನ ಮಠ ಮತ್ತು ದ್ವಾರಕೆಯಲ್ಲಿ ಕಾಳಿಕಾ ಮಠ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣವೇನು ಅಂತ ಕೇಳಿದ್ದಾರೆ. ಎನ್ಫೀಲ್ಡ್ ಎಂಬ ಬಂದೂಕನ್ನು ಹೊಸದಾಗಿ ಶೋಧನೆ ಮಾಡ್ತಾರೆ. ಅದಕ್ಕೆ ತುಂಬುವಂತಹ ತೋಟಗಳಿಗೆ ದನದ ಮತ್ತು ಹಂದಿಯ ಕೊಬ್ಬನ್ನು ಸವರಿದ್ದಾರೆ ಅನ್ನುವಂತಹ ಒಂದು ವದಂತಿ ಹರಡುತ್ತೆ. ದನ ಹಿಂದೂಗಳಿಗೆ ಪವಿತ್ರವಾದಂತಹ ಪ್ರಾಣಿ, ಮುಸ್ಲಿಮರಿಗೆ ಹಂದಿ ನಿಷಿದ್ಧವಾಗಿತ್ತು. ಹಾಗೆ ಭಾರತೀಯ ಬ್ರಿಟಿಷ್ ಸೈನ್ಯದಲ್ಲಿದ್ದಂತಹ ಭಾರತೀಯ ಮತ್ತು ಭಾರತೀಯ ಸೈನಿಕರು ಆ ಹೊಸ ಬಂದೂಕುಗಳಿಗೆ ಬಳಸುವಂತಹ ತೋಟಗಳನ್ನು ಬಳಸಲಿಕ್ಕೆ ನಿರಾಕರಿಸ್ತಾರೆ. ಯಾಕೆಂದರೆ ಆ ತೋಟಗಳನ್ನು ಬಾಯಿಂದ ಕಚ್ಚಿ ತೆಗಿಬೇಕಿತ್ತು, ಆಮೇಲೆ ಅದನ್ನು ಬಂದೂಕಿನೊಳಗೆ ತುಂಬಬೇಕಿತ್ತು. ಹಾಗಾಗಿ ಇದನ್ನು ನಿರಾಕರಿಸ್ತಾರೆ ಭಾರತೀಯ ಸೈನಿಕರು. ಬ್ರಿಟಿಷರು ಒತ್ತಾಯಿಸ್ತಾರೆ ಇದನ್ನು ಬಳಸಿ ಅಂತ. ಹಾಗೆ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣ ಆಗತ್ತೆ. ಇದನ್ನು ಬಳಸೋದಕ್ಕೆ ವಿರೋಧಿಸಿದಂತಹ ಮಂಗಲ್ ಪಾಂಡೆ ಸಾರ್ಜೆಂಟ್ನನ್ನು ಕೊಲ್ಲುವ ಮೂಲಕ ಕ್ರಾಂತಿ ಹರಡುತ್ತೆ. ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಎರಡು ಭೂಕಂದಾಯ ಪದ್ಧತಿಗಳು ಹಿಂದಿನ ಕ್ವಶನ್ ಪೇಪರ್ಲಿ ಕೂಡ ನೋಡಿದೀವಿ. ಕಾಯಂ ಜಮೀನ್ದಾರಿ ಪದ್ಧತಿ, ರೈತವಾರಿ ಪದ್ಧತಿ ಮತ್ತು ಮಹಲ್ವಾರಿ ಪದ್ಧತಿ. ಆರ್ಯ ಸಮಾಜ ಸ್ಥಾಪನೆಯಾಗಿದ್ದು ಎಲ್ಲಿ ಮತ್ತು ಯಾವಾಗ ಅಂತ ಕೇಳಿದ್ದಾರೆ. ಆರ್ಯ ಸಮಾಜ ಸ್ಥಾಪನೆಯಾಗಿದ್ದು ಮುಂಬೈನಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ ಐದರಲ್ಲಿ. ಭಾಗ ಸಿಯಲ್ಲಿ ನೋಡ್ತಿದ್ದೀವಿ ಭಾರತ ಇತಿಹಾಸ ರಚನೆಗೆ ಪ್ರಾಕ್ತನ ಆಧಾರ. ಮತ್ತೆ ನಾವು ಒಂದನೇ ಪಾಠದಲ್ಲಿ ನೋಡ್ತಿದ್ದೀವಿ ಗಾಂಧಾರ ಕಲಾ ಶೈಲಿ, ಕಾನಿಷ್ಕ ಪಾಠದಲ್ಲಿ ಬರುವಂಥ ಒಂದು ಪ್ರಶ್ನೆ, ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ಬರೆಯಿರಿ ಅಥವಾ ಚರ್ಚಿಸಿ ಅಂತ ಕೇಳಿದರೆ ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟವನ್ನು ಚರ್ಚಿಸಿ. ಹಿಂದಿನ ಪ್ರಶ್ನೆ ಪತ್ರಿಕೆ, ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಾವು ಹಿಂದಿನ ಪಾಠದ ಜೊತೆಗೆ ಕಾನಿಷ್ಕ ಈ ಪಾಠವನ್ನು ಕೂಡ, ಕುಶಾನರು ಈ ಪಾಠವನ್ನು ಕೂಡ ಅಧ್ಯಯನ ಮಾಡೋದು ಒಳ್ಳೆಯದು. ಜೊತೆಗೆ ಏಳನೇ ಅಧ್ಯಾಯದ ಮೊದಲನೆಯ ಉಪಘಟಕ ಭಾರತಕ್ಕೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಇವುಗಳನ್ನು ಕೂಡ ನಾವು ಈ ಎರಡು ಪಾಠದಲ್ಲಿ, ಕುಶಾನರು ಪಾಠದಲ್ಲಿರೋದು ಎರಡೇ ಎರಡು ಪ್ರಶ್ನೆ, ಕಾನಿಷ್ಕ ಮತ್ತು ಗಾಂಧಾರ ಕಲಾಶೈಲಿ. ಇಲ್ಲಿ ಮೂರು ಪ್ರಶ್ನೆಗಳಿದ್ದಾವೆ. ಸರಿಯಾಗಿ ಅಧ್ಯಯನ ಮಾಡೋದು ಬಹಳ ಒಳ್ಳೆಯದು. ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮ, ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟ, ಜೊತೆಯಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯ ಬಗ್ಗೆ ವರ್ಣಿಸಿ ಅನ್ನುವಂಥ ಇನ್ನೊಂದು ಪ್ರಶ್ನೆ ಆ ಪಾಠದಲ್ಲಿದೆ. ಹಾಗೆ ಅಡಿಷನಲ್ ಆಗಿ ನಾವು ಆ ಎರಡು ಪಾಠಗಳನ್ನು ನೋಡ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು. ಬುದ್ಧನ ಜೀವನ ಮತ್ತು ಬೋಧನೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದೀವಿ. ಮೊಹಮ್ಮದ್ ಬಿನ್ ತುಘಲಕ್ ಅಲ್ಲಿ ಕೂಡ ದೃಷ್ಟಿ ವಿಕಲಚೇತನಿಗೆ ಬಂದಿತ್ತು. ಹಾಗೆ ದೆಹಲಿ ಸುಲ್ತಾನರು ಪಾಠ ತುಂಬ ಇಂಪಾರ್ಟೆಂಟು. ಕೃಷ್ಣದೇವರಾಯನ ಸಾಧನೆ ವಿಜಯನಗರದಿಂದ ಅಲ್ಲಿ ಕೊಡುಗೆ ಕೇಳಿದರು, ಇಲ್ಲಿ ಸಾಧನೆ ಕೇಳಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಅಲ್ಲೂ ಕೇಳಿದರು, ಇಲ್ಲಿ ಕೇಳಿದರು. ಹಾಗೆ ಈ ಪಾಠಗಳ ಕಡೆಗೆ ನಾವು ತುಂಬಾನೇ ಇಂಪಾರ್ಟೆನ್ಸ್ ಕೊಡಲೇಬೇಕು. ಇನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ತಕ್ಕೋಳಂ ಕದನ, ದೀನಿ ಇಲಾಹಿ, ಹೊಸ ಧರ್ಮದ ಸ್ಥಾಪನೆ, ರಾಜ್ಯ ಪುನರ್ವಿಂಗಡಣಾ ಸಮಿತಿ, ಶಕಯುಗದ ಆರಂಭ. ಇಲ್ಲಿ ಶಕಯುಗ ಅಂತಂದರೆ ಶಾಲಿವಾಹನ ಶಕ, ಕಾನಿಷ್ಕನ ಸಿಂಹಾಸನಾರೋಹಣದೊಂದಿಗೆ ಸಂಬಂಧ ಹೊಂದಿರೋದು. ಹಾಗೆ ಇದು ಮೊದಲನೇ ಘಟನೆ ಆಗುತ್ತೆ, ಶಕಯುಗದ ಆರಂಭ. ಆ ನಂತರ ನಾವು ನೋಡ್ತೀವಿ ತಕ್ಕೋಳಂ ಕದನ, ಆ ನಂತರ ದೀನ್ ಇಲಾಹಿಯ ಸ್ಥಾಪನೆ, ಕೊನೆಯದಾಗಿ ರಾಜ್ಯ ಪುನರ್ವಿಂಗಡಣಾ ಸಮಿತಿಯ ರಚನೆ. ಇನ್ನು ಮ್ಯಾಪ್ ಕ್ವಶನಿಗೆ ಬಂದರೆ ಆಗಲೇ ಹೇಳಿದಾಗೆ ಅದೇ ಇಪ್ಪತ್ತು ಪ್ಲೇಸಲ್ಲಿ ಕೇಳ್ತಾರೆ. ಇಪ್ಪತ್ತು ಪ್ಲೇಸನ್ನು ಕಲ್ತ್ಕೊಂಡ್ಬಿಡಿ, ಯಾವ ತಲೆಬಿಸಿ ಇಲ್ಲ. ಎಂಟನ್ನು ಬಿಡಿಸಿ ಎಂಟರ ಬಗ್ಗು ಬರೀರಿ. ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಅಂತ ಯಾಕೆ ಕರೀತಾರೆ ಅನ್ನೋ ಪ್ರಶ್ನೆ ಇದೆ. ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯ ಪಾತ್ರ, ಈ ಎರಡು ಪ್ರಶ್ನೆಗಳ ಕಡೆಗೆ ಕೂಡ ಗಮನ ಇರಲಿ. ಗಾಂಧೀಜಿಯವರ ಪಾತ್ರ ಆಧುನಿಕ ಯುಗದಲ್ಲಿ ನಾವು ಮೂರು ಪ್ರಶ್ನೆಗಳನ್ನು ಕಾನ್ಸಂಟ್ರೇಟ್ ಮಾಡಲೇಬೇಕು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣ ಪರಿಣಾಮ, ಸರ್ ಎಂ ವಿಶ್ವೇಶ್ವರಯ್ಯವರ ಪಾತ್ರ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ, ಈ ಮೂರು ಕಾನ್ಸಂಟ್ರೇಷನ್ ಮಾಡಲೇಬೇಕಾದಂಥ ಪ್ರಶ್ನೆ ಆಧುನಿಕ ಯುಗದಲ್ಲಿ. ಇನ್ನು ಪ್ರಾಚೀನ ಭಾರತದಲ್ಲಿ ಬುದ್ಧನ ಜೀವನ ಮತ್ತು ಇಮ್ಮಡಿ ಪುಲಿಕೇಶಿ, ಹಾಗೆ ಗುಪ್ತರ ಸುವರ್ಣಯುಗ. ಇನ್ನು ಮಧ್ಯಯುಗಕ್ಕೆ ಬಂದರೆ ಅಲ್ಲಿ ದೆಹಲಿ ಸುಲ್ತಾನರು ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿರುವಂಥ ಐದು ಪ್ರಶ್ನೆಗಳು. ಮೊಹಮ್ಮದ್ ಬಿನ್ ತುಘಲಕ್, ಅಲಾವುದ್ದೀನ್ ಖಿಲ್ಜಿ, ದೆಹಲಿ ಸುಲ್ತಾನರ ಕೊಡುಗೆ, ಕೃಷ್ಣದೇವರಾಯನ ಸಾಧನೆ, ವಿಜಯನಗರದ ಕೊಡುಗೆ. ಇವಿಷ್ಟು ನೋಡ್ಕೊಂಡ್ಬಿಟ್ರೆ ನಮಗೆ ಬೇಕಾದಷ್ಟು ಆಗಿಬಿಡುತ್ತೆ ಹತ್ತು ಅಂಕಕ್ಕೆ. ಇನ್ನು ಮುಂದಿನ ಒಂದು ಪ್ರಶ್ನೆ ಪತ್ರಿಕೆಯ ಕಡೆಗೆ ಬರೋಣ. ಇಲ್ಲಿ code number S U S U ಎನ್ನುವಂತಹ ಒಂದು ಕೋಡ್ ನಂಬರಿನ ಜಿಲ್ಲೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅಲ್ಲಿ ಏನು ಕೇಳಿದ್ದಾರೆ ಅನ್ನೋದ್ರ ಕಡೆ ಗಮನ ಕೊಡೋಣ. ಕೊಟ್ಟಿರುವ ಆಯ್ಕೆಯಲ್ಲಿ ಸರಿಯಾದಂತಹ ಉತ್ತರವನ್ನು ಆರಿಸಿ ಬರೆಯಿರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸುವ ಕೃತಿ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಬಂದಿತ್ತು, ಕವಿರಾಜ ಮಾರ್ಗ. ಅಲ್ಲಿ ವಿಸ್ತಾರ ಅಂತ ಕೇಳಿದರು. ಕ್ಷೇತ್ರ ಪದದ ಅರ್ಥ ಉಳುಮೆ ಭೂಮಿ, ಮರಾಠ ಸಾಮ್ರಾಜ್ಯದ ಸ್ಥಾಪಕ ಶಿವಾಜಿ, ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹಿಬ್, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಇವಿಷ್ಟು ಬಿಟ್ಟ ಸ್ಥಳಕ್ಕೆ ಸಾರಿ ಮಲ್ಟಿಪಲ್ ಚಾಯ್ಸಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾದರೆ, ಬಿಟ್ಟ ಸ್ಥಳವನ್ನು ಆರ್ಯರ ಮುಖ್ಯ ಕಸುಬು ನಾವಿಲ್ಲಿ ನೋಡ್ತೀವಿ, ವ್ಯವಸಾಯ ಅಂತ ಕೊಟ್ಟಿದ್ದಾರೆ, ಕೃಷಿ ಅಂತ ಕೊಟ್ಟಿಲ್ಲ. ಸ್ವಲ್ಪ ಚೇಂಜ್ ಚೇಂಜ್ ಮಾಡಿ ನಿಮ್ಮನ್ನು ತಲೆಬಿಸಿ ಮಾಡಿದ್ದಾರೆ. ಕೃಷಿ ಅಂದ್ರೂ ಒಂದೇ, ವ್ಯವಸಾಯ ಅಂದ್ರೂ ಒಂದೇ. ಆರ್ಯರ ಮುಖ್ಯ ಕಸುಬು ವ್ಯವಸಾಯ. ಕುಶಾನರ ಪ್ರಸಿದ್ಧ ದೊರೆ ಯಾರಪ್ಪ ಅಂತಂದರೆ ಕಾನಿಷ್ಕ. ಮೈಸೂರು ದಸರಾ ಉತ್ಸವ ಯಾರಪ್ಪ ಆರಂಭಿಸಿದವರು? ರಾಜ ಒಡೆಯರು. ಭಾರತೀಯ ಪುನರುಜ್ಜೀವನದ ಪಿತಾಮಹ ಆಗ್ಲೂ ಬಂದಿತ್ತು ರಾಜಾರಾಮ್ ಮೋಹನ್ ರಾಯ್. ನೇತಾಜಿ ಎಂದು ಪ್ರಸಿದ್ಧರಾದವರು ಯಾರು? ಸುಭಾಷ್ ಚಂದ್ರ ಬೋಸ್. ಅಲ್ಲಿಗೆ ನಾವು ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಗಮನಿಸಿದ್ದೀವಿ. ಇನ್ನು ಹೊಂದಿಸಿ ಬರೆಯಿರಿಯಲ್ಲಿ ಏನು ಕೇಳಿದ್ದಾರೆ ಅಂತಂದರೆ ಪಾರ್ಶ್ವನಾಥನನ್ನ, ಕಾಳಿದಾಸನನ್ನ, ಎರಡನೇ ಇಬ್ರಾಹಿಂ ಆದಿಲ್ ಶಾ, ನಾನಾ ಸಾಹೇಬ್, ಸ್ವಾಮಿ ದಯಾನಂದ ಸರಸ್ವತಿಯವರನ್ನ ಕೇಳಿದ್ದಾರೆ. ಪಾರ್ಶ್ವನಾಥನಿಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತ್ಮೂರನೆಯ ತೀರ್ಥಂಕರ ಪಾರ್ಶ್ವನಾಥ, ಕಾಳಿದಾಸ ಶಾಕುಂತಲ, ಎರಡನೇ ಇಬ್ರಾಹಿಂ ಆದಿಲ್ ಶಾ ಜಗದ್ಗುರು ಬಾದಶಹ, ನಾನಾ ಸಾಹೇಬ ಕಾನ್ಪುರ ದಂಗೆಯ ನಾಯಕತ್ವ, ಸ್ವಾಮಿ ದಯಾನಂದ ಸರಸ್ವತಿ ಸ್ವಾಮಿ ದಯಾನಂದ ಸರಸ್ವತಿಯವರು ಶುದ್ಧಿ ಚಳವಳಿಯನ್ನು ಆರಂಭಿಸ್ತಾರೆ. ಇಲ್ಲಿ ಒಂದು ಆಪ್ಷನನ್ನು ಹೆಚ್ಚು ಕೊಡಬೇಕಾಗಿತ್ತು, ಅಲ್ಲಿ ಕೊಟ್ಟಿಲ್ಲ. ಆರು ಕೊಟ್ಟಾಗ ಇನ್ನೊಂದು ಚೂರು ಕನ್ಫ್ಯೂಸ್ ಆಗತ್ತೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಿಂಧೂ ಜನರ ಪ್ರಧಾನ ದೇವತೆ ಮಾತೃದೇವತೆ, ಶಾತವಾಹನರ ರಾಜಧಾನಿ ಪ್ರತಿಷ್ಠಾನ, ಬೀದರ್ನ ಮದರಸ ನಿರ್ಮಿಸಿದವರು ಯಾರು ಅಂತ ಕೇಳಿದರೆ ಮಹಮ್ಮದ್ ಗವಾನ್, ಸಹಾಯಕ ಸೈನ್ಯ ಪದ್ಧತಿ ಲಾರ್ಡ್ ವೆಲ್ಲೆಸ್ಲಿ, ಕೆಪಿಸಿಸಿಯನ್ನು ವಿಸ್ತರಿಸಿ ಬರೆಯಿರಿ ಅಂತಂದರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ. ಇನ್ನು ಭಾರತದ ಎರಡು ಹೆಸರುಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಹೀಗೆ ಬೇರೆ ಬೇರೆ ಹೆಸರು. ಪ್ಯಾಲಿಯೋಲಿಥಿಕ್ ಪದದ ಅರ್ಥ ಆಗಲೇ ನೋಡಿದ್ದೀವಿ, ಹಳೆ ಶಿಲಾಯುಗ. ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಹಳೆ ಶಿಲಾಯುಗ. ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಒಂದನೇ ಕೃಷ್ಣ, ಅದು ಇರೋದು ಎಲ್ಲೋರಾದಲ್ಲಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಯಾರು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಭಾಗ ಬಿಟ್ಟೋಗಿದೆ ಅನ್ಕೋತೀನಿ. ಆರನೇ ವಿಕ್ರಮಾದಿತ್ಯನ ಆಸ್ಥಾನದ ಕವಿ ಬಿಲ್ಹಣ, ಅವನ ಕೃತಿ ಯಾವುದು ಅಂತ ಕೂಡ ಕೇಳಬೇಕಾಗಿತ್ತು, ವಿಕ್ರಮಾಂಕ ದೇವ ಚರಿತಂ. ಅಕ್ಬರನು ಎಲ್ಲಿ ಜನಿಸಿದ? ಅಮರಕೋಟೆಯಲ್ಲಿ. ಯಾವಾಗ? ಸಾವಿರದ ಐದುನೂರ ನಲವತ್ತೆರಡರಲ್ಲಿ. ಶಿವಪ್ಪನಾಯಕ ಯಾರು? ಕೆಳದಿ ಇಕ್ಕೇರಿ ವಂಶದ ನಾಯಕ. ಏಕೆ ಪ್ರಸಿದ್ಧನಾಗಿದ್ದಾನೆ? ಕಂದಾಯಕ್ಕೆ ಅಥವಾ ಶಿಸ್ತಿಗೆ ಪ್ರಸಿದ್ಧನಾಗಿದ್ದಾನೆ, ಅವನ ಕಂದಾಯ ಸುಧಾರಣೆ. ಶಂಕರಾಚಾರ್ಯರ ತಂದೆ ತಾಯಿ ಯಾರು ಅಂತ ಕೇಳಿದ್ದಾರೆ. ಶಂಕರಾಚಾರ್ಯರ ತಂದೆ ತಾಯಿಗಳ ಹೆಸರನ್ನ ನಾವು ಬರೀಬೇಕು, ಶಿವಗುರು ಮತ್ತೆ ಆರ್ಯಾಂಬ ಶಂಕರಾಚಾರ್ಯರ ತಂದೆ ತಾಯಿಗಳು ಅಂತ ನೋಡ್ತೀವಿ. ಮುಂದುವರೆದು ಶ್ರೀರಂಗಪಟ್ಟಣ ಒಪ್ಪಂದದ ಎರಡು ಕರಾರುಗಳು. ಶ್ರೀರಂಗಪಟ್ಟಣ ಒಪ್ಪಂದದಲ್ಲಿ ಎರಡು ಪ್ರಮುಖ ಕರಾರುಗಳು. ಟಿಪ್ಪು ಅರ್ಧ ರಾಜ್ಯ ಬಿಟ್ಟುಕೊಡಬೇಕು, ಟಿಪ್ಪು ಮುನ್ನೂರ ಮೂವತ್ತು ಲಕ್ಷ ರೂಪಾಯಿಗಳನ್ನು ಯುದ್ಧ ಪರಿಹಾರವಾಗಿ ಕೊಡಬೇಕು, ಯುದ್ಧ ಪರಿಹಾರ ಕೊಡುವವರೆಗೆ ತನ್ನಿಬ್ಬರು ಮಕ್ಕಳನ್ನು ಒತ್ತೆ ಇಡಬೇಕು. ರೈತವಾರಿ ಪದ್ಧತಿ ಅಂದರೆ ಬ್ರಿಟಿಷರು ನೇರವಾಗಿ ರೈತರೊಂದಿಗೆ ಒಪ್ಪಂದ ಮಾಡಿಕೊಂಡ್ರೆ ಅದು ರೈತವಾರಿ ಪದ್ಧತಿ. J V P committee, J Jawaharlal Nehru, V Vallabhbhai Patel, P Pattabhi Sitaramayya. ಮುಂದೆ ಐದು ಮಾರ್ಕ್ಸ್ನ ಪ್ರಶ್ನೆಗಳ ಕಡೆಗೆ ಬರೋಣ. ಐದು ಮಾರ್ಕ್ಸ್ನ ಪ್ರಶ್ನೆಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಭಾರತದ ಇತಿಹಾಸದ ವಿಶೇಷ ಲಕ್ಷಣಗಳು, ಚೋಳರ ಗ್ರಾಮಾಡಳಿತ, ಬಸವೇಶ್ವರ ರಾಷ್ಟ್ರ ಸಾಮಾಜಿಕ ಧಾರ್ಮಿಕ ಸುಧಾರಣೆ, ರಾಷ್ಟ್ರೀಯತೆಯ ಬೆಳವಣಿಗೆಗೆ ಕಾರಣವಾದ ಪ್ರಮುಖ ಅಂಶಗಳು. ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದಂತಹ ಅದೇ ಐದು ಪಾಠದ ಪ್ರಶ್ನೆಗಳು. ಬುದ್ಧನ ಜೀವನ, ಅಲಾವುದ್ದೀನ್ ಖಿಲ್ಜಿಯ ಸಾಧನೆ, ವಿಜಯನಗರದ ಸಾಂಸ್ಕೃತಿಕ ಕೊಡುಗೆ. ಇಲ್ಲಿ ವಿಜಯನಗರದ ಸಾಂಸ್ಕೃತಿಕ ಕೊಡುಗೆ ಅಂತ ಸಾಮಾನ್ಯ ಕೇಳುವುದಿಲ್ಲ, ಅಲ್ಲಿ ಕೇಳುವುದು ಮೂರು ಕೊಡುಗೆಗಳನ್ನು: ಧರ್ಮ, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರು ನಿರ್ಮಾತ ಅಂತ ಕರೀತಾರೆ. ಯಾಕೆ? ಅದೇ ಆಗಲೇ ನಾವು ಡಿಸ್ಕಸ್ ಮಾಡಿದಂಥ ಪ್ರಶ್ನೆಗಳೇ ಇಲ್ಲಿ ರಿಪೀಟ್ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಇನ್ನು ಕಾಲಾನುಕ್ರಮಕ್ಕೆ ಬನೆ ಬಂದರೆ ಭಾರತಕ್ಕೆ ಆರ್ಯರ ಆಗಮನ, ಕರ್ನಾಟಕದ ಏಕೀಕರಣ, ಗುಪ್ತಶಕೆ, ಶಿವಾಜಿಯ ಕಿರೀಟಧಾರಣೆ ಅಂತ ಕೇಳಿದ್ದಾರೆ. ಇದನ್ನು ಗಮನಿಸ್ತಾ ಬಂದರೆ ಮೊದಲು ಭಾರತಕ್ಕೆ ಆರ್ಯರ ಆಗಮನ ಆಯಿತು, ಆಮೇಲೆ ಗುಪ್ತಶಕೆ ಆರಂಭ ಆಯಿತು, ಆಮೇಲೆ ಶಿವಾಜಿ ಕಿರೀಟಧಾರಣೆ ಆಯಿತು, ಕರ್ನಾಟಕದ ಏಕೀಕರಣ ಆಯಿತು. ಮ್ಯಾಪ್ ಕ್ವಶನ್ ಬಗ್ಗೆ ಎಲ್ಲವನ್ನ ಓದ್ಕೊಂಬಿಡಿ. ಇಮ್ಮಡಿ ಪುಲಿಕೇಶಿಯ ಸಾಧನೆ ಮತ್ತು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಾರಣಗಳು, ಆಗಲೇ ಡಿಸ್ಕಷನ್ ಮಾಡಿದಂತಹ ಎಲ್ಲ ಪ್ರಶ್ನೆಗಳ ಕಡೆಗೆ ಗಮನ ಇರಲಿ. ಇನ್ನು ನಾಲ್ಕನೆಯ ಒಂದು ಪ್ರಶ್ನೆ ಪತ್ರಿಕೆಯ ಕಡೆಗೆ ಬರೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನೆಲ್ಲ ಕೇಳಿದ್ದಾರೆ ಅಂತ ನೋಡ್ತಾ ಬಂದರೆ, ನಾಣ್ಯಶಾಸ್ತ್ರ ಎಂದರೇನು ಅಂತ ಕೇಳಿದ್ದಾರೆ. ನಾಣ್ಯಶಾಸ್ತ್ರ ಅಂದರೆ ನಾಣ್ಯಗಳ ಅಧ್ಯಯನ. ಆರ್ಯರ ಮುಖ್ಯ ಕಸುಬು ಕೃಷಿ, ಆಗಲೇ ನೋಡಿದೀವಿ. ಶಿವಾಜಿಯ ಬಿರುದು ಛತ್ರಪತಿ, ಬಸವೇಶ್ವರ ಜನ್ಮಸ್ಥಳ ಬಾಗೇವಾಡಿ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ. ಇನ್ನು ಬಿಟ್ಟ ಸ್ಥಳದ ಕಡೆಗೆ ನಾವು ಬಂದರೆ, ಕ್ಷೇತ್ರ ಎಂದರೆ ಉಳುಮೆ ಮಾಡುವಂತಹ ಭೂಮಿ. ಕುಶಾನರ ಪ್ರಸಿದ್ಧರೇ ಕಾನಿಷ್ಕ, ಜಗದ್ಗುರು ಬಾದಶಹ ಎರಡನೇ ಇಬ್ರಾಹಿಂ ಆದಿಲ್ ಶಾ, ರಾಮಕೃಷ್ಣ ಮಿಷನ್ ಸ್ಥಾಪಕರು ಸ್ವಾಮಿ ವಿವೇಕಾನಂದರು, ಕರ್ನಾಟಕದ ಕೇಸರಿ ಗಂಗಾಧರ ರಾವ್ ದೇಶಪಾಂಡೆ ಅವರು. ಹೊಂದಿಸಿ ಬರೆಯಿರಿ. ಅರ್ಥಶಾಸ್ತ್ರ ಕೌಟಿಲ್ಯ, ರನ್ನ ರನ್ನನ ಬಗ್ಗೆ ಕವಿಚಕ್ರವರ್ತಿ ಸರಿಯಾಗತ್ತೆ. ಕಂಪೇಗೌ ಕೆಂಪೇಗೌಡರು ಬೆಂಗಳೂರು ಸ್ಥಾಪಕರು. ಗುರುನಾನಕ್ ಗುರುನಾನಕರಿಗೆ ಇಲ್ಲಿ ಸರಿಯಾದಂತಹ ಹೊಂದಾಣಿಕೆಯನ್ನು ನೋಡ್ತಾ ಬಂದರೆ ಗುರು ಗ್ರಂಥ ಸಾಹೇಬ್ ಆಗುತ್ತೆ. ದಾದಾಬಾಯಿ ನವರೋಜಿ ಅವರಿಗೆ ಸೋರಿಕೆಯ ಸಿದ್ಧಾಂತ. ಇದು ಹೊಂದಿಸಿ ಬರೆಯಿರಿಯಾಗಿತ್ತು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹಳೆ ಶಿಲಾಯುಗದಲ್ಲಿ ಮಾನವ ಬಳಸಿದ ಕಲ್ಲಿನ ಪ್ರಕಾರ ಕ್ವಾರ್ಟ್ಸೈಟ್. ಸಂಗಮ್ ಎಂದರೆ ತಮಿಳು ಸಾಹಿತ್ಯ ಸಂಘ. ರಮಾನಂದರು ಜನಿಸಿದ್ದು ಪ್ರಯಾಗದಲ್ಲಿ. ಬೆಂಗಳೂರು ನಿಮಾನ್ ಸ್ಥಾಪಕರು ಸರ್ ಮಿರ್ಜಾ ಇಸ್ಮಾಯಿಲ್. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ. ಆಮೇಲೆ ನಾವು ಎರಡಂಕದ ಪ್ರಶ್ನೆಗಳ ಕಡೆಗೆ ಬಂದರೆ, ಕವಿರಾಜ ಮಾರ್ಗದ ಪ್ರಕಾರ ಕರ್ನಾಟಕದ ವಿಸ್ತಾರ ಏನು ಅಂತ. ಗೋದಾವರಿಯಿಂದ ಕಾವೇರಿ ನದಿಯವರೆಗಿರುವಂತಹ ನಾಡೇ ಕರ್ನಾಟಕ. ಶಾತವಾಹನರ ಎರಡು ವಾಸ್ತುಶಿಲ್ಪ ಕೇಂದ್ರಗಳು ಕಾರ್ಲೆ, ಕನ್ನೇರಿ, ನಾಸಿಕ್. ಗುಪ್ತರ ಎರಡು ರಾಜಧಾನಿಗಳು ಪಾಟಲಿಪುತ್ರ ಮತ್ತು ವಿಶೇಷವಾಗಿ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ರಾಜಧಾನಿಯಾಗಿದ್ದಂತಹ ಉಜ್ಜಯಿನಿ, ಗುಪ್ತರ ಎರಡು ರಾಜಧಾನಿಗಳು. ಪಟ್ಟದಕಲ್ಲಿನ ಎರಡು ದೇವಾಲಯಗಳು. ಪಟ್ಟದಕಲ್ಲಿನಲ್ಲಿ ಮಲ್ಲಿಕಾರ್ಜುನ ದೇವಾಲಯ ಇದೆ, ವಿರೂಪಾಕ್ಷ ದೇವಾಲಯ ಇದೆ, ಪಾಪನಾಥ, ಜಂಬುಲಿಂಗೇಶ್ವರ, ಹೀಗೆ ಬೇರೆ ಬೇರೆ ದೇವಸ್ಥಾನಗಳಿದ್ದಾವೆ. ತೊಗ್ಲಕ್ ಕಾಲದ ಇಬ್ಬರು ಇತಿಹಾಸಕಾರರನ್ನ ಬರೆಯಿರಿ, ಬರಾನಿ ಮತ್ತು ಬತೂತ. ಎರಡನೇ ಪಾಣಿಪತ್ ಕದನ ಅಕ್ಬರ್ ಮತ್ತು ಹೇಮು. ಹದಿಬದಿಯ ಧರ್ಮ ಬರೆದವರು ಸಂಚಿ ಹೊನ್ನಮ್ಮ, ಪ್ರೋತ್ಸಾಹಿಸಿದವರು ಚಿಕ್ಕದೇವರಾಜ ಒಡೆಯರ್. ಶ್ರೀರಂಗಪಟ್ಟಣ ಒಪ್ಪಂದ ಕರಾರುಗಳು, ಟಿಪ್ಪು ಅರ್ಧ ರಾಜ್ಯ ಕೊಡಬೇಕು, ಮುನ್ನೂರ ಮೂವತ್ತು ಲಕ್ಷ ಪರಿಹಾರ ಕೊಡಬೇಕು. ಪೌರಾತ್ಯ ಸಾಹಿತ್ಯದ ಬಗ್ಗೆ ಮೆಕಾಲೆ ಅಭಿಪ್ರಾಯ ಏನು?
ಪೌರಾತ್ಯ ಸಾಹಿತ್ಯದ ಬಗ್ಗೆ ಮೆಕಾಲೆ ಅಷ್ಟೇನೂ ಒಳ್ಳೆಯ ಅಭಿಪ್ರಾಯವನ್ನು ಹೊಂದಿರಲಿಲ್ಲ. ಆತ ಹೇಳ್ತಾನೆ, ಯುರೋಪಿನ ಉತ್ತಮ ಗ್ರಂಥಾಲಯವೊಂದರ ಗ್ರಂಥಾಲಯದಲ್ಲಿ ಇರುವಂತಹ ಒಂದು ಕಪಾಟಿನಲ್ಲಿರುವಂತಹ ಪುಸ್ತಕ ಇಡೀ ಪೌರಾತ್ಯ ಸಾಹಿತ್ಯವನ್ನು ಸೇರಿಸಿದ್ರೂ ಅದಕ್ಕಿಂತ ಜಾಸ್ತಿ ಇರುತ್ತೆ ಅಂತ. ಅವನ ಮಾತಲ್ಲೇ ಹೇಳೋದಾದರೆ, ಸಮಸ್ತ ಪೌರಾತ್ಯ ಸಾಹಿತ್ಯವನ್ನು ಒಂದು ಕಡೆ ಸೇರಿಸಿದರೂ ಅದು ಯುರೋಪಿನ ಉತ್ತಮ ಗ್ರಂಥಾಲಯವೊಂದರಲ್ಲಿರುವ ಒಂದು ಕಪಾಟಿನಲ್ಲಿರುವ ಪುಸ್ತಕಗಳಿಗೆ ಸಮನಾಗಲಾರದು ಅಂತ. ಜೆ ವಿ ಪಿ ಸಮಿತಿ ಆಗಲೇ ನೋಡಿದೀವಿ, ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಇನ್ನು ಐದಂಕದ ಪ್ರಶ್ನೆಗಳಲ್ಲಿ ಏನಿದೆ? ಭಾರತ ಇತಿಹಾಸದ ವಿಶ್ವ ಲಕ್ಷಣ ಮೊದಲನೇ ಪಾಠದ್ದು, ವಿಷ್ಣುವರ್ಧನನ ಸಾಧನೆ, ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆ, ಸಾಮಾಜಿಕ ಧಾರ್ಮಿಕ ಚಳುವಳಿಯಲ್ಲಿ ದಯಾನಂದ ಸರಸ್ವತಿಯವರ ಪಾತ್ರ. ಅಲ್ಲಿಗೆ ನಾವು ಐದು ಮಾರ್ಕ್ಸ್ಗೆ ಸಂಬಂಧಪಟ್ಟಂತೆ ಇನ್ನೂ ಎರಡು ಪಾಠಗಳ ಕಡೆ ಗಮನ ಕೊಡಬೇಕು ಅಂತ ಈ ಪ್ರಶ್ನೆ ಪತ್ರಿಕೆ ಹೇಳ್ತಾ ಇದೆ. ನಾಲ್ಕನೇ ಅಧ್ಯಾಯದ ಒಂಬತ್ತನೆಯ ಉಪಘಟಕದಲ್ಲಿ ಬರುವ ವಿಷ್ಣುವರ್ಧನನ ಸಾಧನೆ, ಅಲ್ಲಿ ವಿಶೇಷವಾಗಿ ಹೊಯ್ಸಳರ ಕಲೆ ಮತ್ತು ವಾಸ್ತುಶಿಲ್ಪದ ಲಕ್ಷಣ ಇದೆ. ಹಾಗೂ ಆರಂ ನಂತರದ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆ ಹಾಗೂ ಹೊಯ್ಸಳರ ಸಾಹಿತ್ಯ ಮತ್ತು ಧರ್ಮದ ವಿಷಯ ಕೂಡ ಇದೆ. ಹಾಗೆ ಆ ಪಾಠದನ್ನು ಚೆನ್ನಾಗಿ ಓದ್ಕೊಳ್ಳಿ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಏಳನೇ ಅಧ್ಯಾಯದ ನಾಲ್ಕನೆಯ ಉಪಘಟಕದಲ್ಲಿ ಬರುವಂತಹ ಮೂರು ಪ್ರಶ್ನೆಗಳು, ಸ್ವಾಮಿ ದಯಾನಂದ ಸರಸ್ವತಿಯವರ ಪಾತ್ರ, ರಾಜಾರಾಮ್ ಮೋಹನ್ ರಾಯರವರ ಪಾತ್ರ, ವಿವೇಕಾನಂದರ ವ್ಯಕ್ತಿತ್ವ. ಈ ಪ್ರಶ್ನೆಗಳನ್ನ ಕಲ್ತ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಆರಾಮಾಗಿ ಐದು ಅಂಕದ ಪ್ರಶ್ನೆಗಳನ್ನು ಉತ್ತರಿಸಬಹುದು. ಬುದ್ಧನ ಜೀವನ, ಇಮ್ಮಡಿ ಪುಲಿಕೇಶ ಸಾಧನೆ, ವಿಜಯನಗರ ಕಾಲದ ಧರ್ಮ ಸಾಹಿತ್ಯ, ಗಾಂಧೀಜಿಯವರ ಪಾತ್ರ, ಆಗಲೇ ನಾವು ಡಿಸ್ಕಷನ್ ಮಾಡಿದಂಥ ಪ್ರಶ್ನೆಗಳೇ ಇದೆ. ವಿಶ್ವಧರ್ಮ ಸಮ್ಮೇಳನ, ಕರ್ನಾಟಕದ ಏಕೀಕರಣ, ಒಂದನೆಯ ಅಮೋಘ ವರ್ಷ, ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ. ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮೊದಲಾಯಿತು, ಆಮೇಲೆ ಒಂದನೆಯ ಅಮೋಘ ವರ್ಷ, ಆಮೇಲೆ ವಿಶ್ವಧರ್ಮ ಸಮ್ಮೇಳನ, ಕೊನೆಯಲ್ಲಿ ಕರ್ನಾಟಕದ ಏಕೀಕರಣ. ಮ್ಯಾಪ್ ಕ್ವಶನ್ ಎಲ್ಲ ನೋಡ್ಕೊಂಬಿಡಿ. ಮಹಮ್ಮದ್ ಬಿನ್ ತೊಗಲಕ್ಕನ ಆಡಳಿತಾತ್ಮಕ ಪ್ರಯೋಗಗಳನ್ನು ವಿವರಿಸಿ ಅಂತ ಇದೆ. ಹಾಗೂ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ, ಪರಿಣಾಮ, ಆಗಲೇ ನಾವು ಡಿಸ್ಕಷನ್ ಮಾಡಿದಂಥ ಪ್ರಶ್ನೆಗಳಿದೆ. ಇನ್ನು ಐದನೆಯ ಒಂದು ಪ್ರಶ್ನೆ ಪತ್ರಿಕೆ, ಮೈಸೂರಿನ ಪ್ರಶ್ನೆ ಪತ್ರಿಕೆಯ ಕಡೆ ಗಮನ ಕೊಡೋಣ. ಇಂಡಿಯಾ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? ಇಂಡಿಯಾ ಎಂಬ ಭಾಷಾ ಇಂಡಿಯಾ ಎಂಬ ಪದ ಬಂದಿರೋದು ಗ್ರೀಕ್ ಭಾಷೆಯಿಂದ. ಪ್ರಥಮ ವೇದ ಋಗ್ವೇದ, ಮರಾಠ ರಾಜ್ಯದ ಸ್ಥಾಪಕ ಶಿವಾಜಿ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಪಾಂಡಿಚೇರಿ, ಸಿಖ್ ಧರ್ಮದ ಸ್ಥಾಪಕರು ಗುರು ನಾನಕ್. ಆಮೇಲೆ ಬಿಟ್ಟ ಸ್ಥಳಗಳ ಕಡೆಗೆ ಬಂದರೆ ಆರ್ಯರ ಮುಖ್ಯ ಕಸುಬು ಕೃಷಿ ಅಥವಾ ವ್ಯವಸಾಯ ಆಗಿತ್ತು. ಕನಿಷ್ಕನ ರಾಜಧಾನಿ ಪುರುಷಪುರ, ಅಕ್ಬರನ ಪ್ರಸಿದ್ಧ ಕಂದಾಯ ಮಂತ್ರಿ ತೋದರಮಲ್ಲ, ಭಾರತೀಯ ಪುನರುಜ್ಜೀವನದ ಪಿತಾಮಹ ರಾಜಾರಾಮ್ ಮೋಹನ್ ರಾಯ್, ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್. ಇನ್ನು ಮಹಾವೀರನ ನಿರ್ವಾಣ ಪಾವದಲ್ಲಾಯಿತು. ಸಮುದ್ರಗುಪ್ತ ಅವನಿಗೆ ಕವಿರಾಜ ಅಂತ ಕರಿತೀವಿ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಇಬ್ರಾಹಿಂ ರೋಜಾವನ್ನು ಕಟ್ಟಿಸ್ತಾನೆ. ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜವನ್ನು ಸ್ಥಾಪಿಸ್ತಾರೆ. ದಾದಾಬಾಯಿ ನವರೋಜಿಯವರು ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಈ ಪ್ರಶ್ನೆ ಪತ್ರಿಕೆಯನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಥರ ಬರ್ಕೊಂಡಿದ್ದನ್ನು ನಾವು ಗಮನಿಸ್ತೀವಿ. ದಯವಿಟ್ಟು ವಿದ್ಯಾರ್ಥಿಗಳಿಗೆ ಸೂಚನೆ, ಯಾರೂ ಕೂಡ ಈ ಥರ ಬರ್ಕೋಬೇಡಿ ಪ್ರಶ್ನೆ ಪತ್ರಿಕೆಯ ಮೇಲೆ. ಒಂದೊಂದು ಸಲ ಈ ಪ್ರಶ್ನೆ ಪತ್ರಿಕೆಯ ಮೇಲೆ ಬರ್ಕೊಂಡಿದ್ದು ಕಾಪಿ ಅಂತ ಪರಿಗಣಿಸಿದ ಉದಾಹರಣೆ ಇದೆ. ದಯವಿಟ್ಟು ಯಾರೂ ಕೂಡ ಪ್ರಶ್ನೆ ಪತ್ರಿಕೆಯ ಮೇಲೆ ನಿಮ್ಮ ರಿಜಿಸ್ಟರ್ ನಂಬರ್ ಬಿಟ್ಟು ಬೇರೆ ಏನೂ ಬರ್ಕೋಬೇಡಿ.
ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಸಿಂಧೂ ನಾಗರಿಕತೆಯ ಹಡಗು ಕಟ್ಟೆ ಲೋಥಾಲಲ್ಲಿ ಪತ್ತೆಯಾಗಿದೆ. ಶಾತವಾಹನರ ವಂಶದ ಸ್ಥಾಪಕ ಸಿಮುಖ. ಬೀದರ್ನಲ್ಲಿ ಮದ್ರಾಸ ನಿರ್ಮಿಸಿದವರು ಮೊಹಮ್ಮದ್ ಗವಾನ್. ದತ್ತುಪುತ್ರರಿಗೆ ಹಕ್ಕಿಲ್ಲ ನೀತಿ Lord Dalhousie, I N A Indian National Army. ಇನ್ನು ಐದು ಅಂಕದ ಪ್ರಶ್ನೆಗಳು, ಎರಡು ವಿಶ್ವವಿದ್ಯಾಲಯಗಳು ತಕ್ಷಶಿಲೆ, ನಳಂದ, ಕಂಚಿ. ಹಳೆ ಶಿಲಾಯುಗದ ಎರಡು ತಾರಣಗಳು ಕರ್ನೂಲ್ ಮತ್ತು ತಿರುನೆಲ್ವೇಲಿ. ಇದು ಹಳೆ ಶಿಲಾಯುಗಕ್ಕೂ ಆಗುತ್ತೆ, ಹೊಸ ಶಿಲಾಯುಗಕ್ಕೂ ಆಗುತ್ತೆ. ಕೈಲಾಸನಾಥ ದೇವಾಲಯ ಒಂದನೇ ಕೃಷ್ಣ, ಎಲ್ಲೋರ. ಎರಡು ಪ್ರಸಿದ್ಧ ದೇವಾಲಯಗಳು ಹಳೆಬೀಡಿನ ಹೊಯ್ಸಳೇಶ್ವರ, ಬೇಲೂರಿನ ಚನ್ನಕೇಶವ. ತಾಜ್ಮಹಲ್ ಕಟ್ಟಿಸಿದವರು ಶಹಜಹಾನ್, ಆಗ್ರಾ. ಶಿವಪ್ಪನಾಯಕ ಕೆಳದಿ ಇಕ್ಕೇರಿಗಳ ನಾಯಕ, ಶಿಸ್ತು ಎಂಬ ಕಂದಾಯಕ್ಕೆ ಪ್ರಸಿದ್ಧನಾಗಿದ್ದಾನೆ. ಶಂಕರಾಚಾರ್ಯ ತಂದೆ ಶಿವಗುರು, ತಾಯಿ ಆರ್ಯಾಂಬ. ಪ್ಲಾಸಿ ಕದನ ನಡೆದಿದ್ದು ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ನಡುವೆ. ಜಾರಿಗೆ ತಂದ ಎರಡು ಭೂಕಂದಾಯ ಪದ್ಧತಿಗಳು ಕಾಯಂ ಜಮೀನ್ದಾರಿ, ರೈತವಾರಿ, ಮೆಹಲ್ವಾರಿ, ಜೆ ವಿ ಪಿ ಜವಾಹರ್ಲಾಲ್ ನೆಹರು, ವಲ್ಲಭಾಯಿ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ. ಬಹುತೇಕ ಪ್ರಶ್ನೆಗಳು ಮತ್ತೆ ಮತ್ತೆ ರಿಪೀಟ್ ಆಗಿರೋದನ್ನು ನೋಡ್ತೀವಿ. ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಚೋಳರ ಗ್ರಾಮಾಡಳಿತ ಬಸವೇಶ್ವರರು. ಕರ್ನಾಟಕದ ಏಕೀಕರಣ ಕೊನೆಯ ಪಾಠ. ಮತ್ತೊಂದು ಈ ಪ್ರಶ್ನೆ ಪತ್ರಿಕೆ ಹೇಳ್ತಾ ಇದೆ. ಏಳನೇ ಅಧ್ಯಾಯದ ಏಳನೆಯ ಪಾಠದಲ್ಲಿ ಎರಡು ಪ್ರಶ್ನೆ ಇದೆ. ಕರ್ನಾಟಕ ಕನ್ನಡಿಗರನ್ನು ಐಕ್ಯಗೊಳಿಸಿದ ಅಂಶಗಳು, ಕರ್ನಾಟಕದ ಏಕೀಕರಣ ಚಳವಳಿ, ಅವೆರಡನ್ನು ನೋಡ್ಕೊಳ್ಳಿ. ಬುದ್ಧನ ಜೀವನ ಮತ್ತು ಬೋಧನೆ, ಗುಪ್ತರ ಸುವರ್ಣಯುಗ, Mohammed bin Tughlaq, sir M Visvesvaraya. ಇದು ನಾವು ಆಗಲೇ ಡಿಸ್ಕಷನ್ ಮಾಡಿದಂಥ ಅಂಶಗಳು. ಇನ್ನು ಅಶೋಕನ ಜೀವನ ಮತ್ತು ಸಾಧನೆ, ಇದೊಂದು ಹೊಸ ಪ್ರಶ್ನೆ ಇದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಪರಿಣಾಮಗಳನ್ನು ಬರೆಯಿರಿ ಅನ್ನುವ ಪ್ರಶ್ನೆಯನ್ನು ಕೂಡ ಗಮನಿಸ್ತಾ ಇದ್ದೀವಿ. ಹೀಗೆ ನಾವು ಈ ಒಂದು ವಿಡಿಯೋದಲ್ಲಿ ಐದು ಜಿಲ್ಲೆಗಳ ಐದು ಪದವಿ ಪೂರ್ವ ಇಲಾಖೆ ಇಲಾಖೆಯ ಬೇರೆ ಬೇರೆ ಜಿಲ್ಲೆಗಳು ತಯಾರು ಮಾಡಿರುವಂತಹ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ನೋಡಿದ್ದೀವಿ. ಇವುಗಳನ್ನ ಚೆನ್ನಾಗಿ ಅಧ್ಯಯನ ಮಾಡಿಕೊಂಡ್ರೆ ಬಹುಶಃ ನಮಗೆ ಐದು ಅಂಕ ಹತ್ತು ಅಂಕಕ್ಕೆ ಕ್ಲಿಯರ್ ಕಟ್ ಆದ ಐಡಿಯಾ ಸಿಗುತ್ತೆ. ಹಾಗೂ ಪದೇ ಪದೇ ರಿಪೀಟ್ ಆಗಿರುವ ಪ್ರಶ್ನೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ನಾವು ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. ಈ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೂ ಒಳ್ಳೆಯ ಅಂಕಗಳು ನಿಮ್ಮದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.